ಪ್ರೀತಿ ಎಂಬ ಪದವೇ ಜೇನಿನಂತೆ ಸಿಹಿ. ಪ್ರೀತಿಗೆ ಹಲವಾರು ಆಕಾರಗಳು, ನೂರಾರು ಸಂಬಂಧಗಳು. ತಾಯಿಯ ಪ್ರೀತಿ ಉಚಿತ, ಗೆಳತಿಯ ಪ್ರೀತಿಗೆ ಖರ್ಚು ಖಚಿತ. ಪ್ರೀತಿ ಗಳಿಸುವ ರೀತಿಗಳು ಹಲವಾರು, ಪ್ರೀತಿ ಹಂಚುವರು ಕೆಲವೇ ಕೆಲವರು. ಪ್ರೀತಿಗೆ ನೀತಿ ನಿಯಮಗಳುಂಟು, ಪ್ರೀತಿ ಪಾತ್ರ ಸಂಬಂಧಗಳು ನಂಟು. ಪ್ರೀತಿ ನಾಚಿಕೆ ಪಡುವುದು ಒಮ್ಮೆ, ಭಯ ಪಡುವುದು ಮತ್ತೊಮ್ಮೆ. ಪ್ರೀತಿಗೆ ಇಷ್ಟ ಮೌನ ಭಾಷೆ, ಪ್ರೀತಿಯಲ್ಲಿ ಅಡಗಿರುವುದು ಇಳಿಯದ ನಶೆ. ಅಮೃತ ಅತಿಯಾದಾಗ ವಿಷವಾಗುವಂತೆ ಪ್ರೀತಿ ಹೆಚ್ಚಾದಾಗ ತುಂಬ ಫಜೀತಿ, ಕೆಲವೊಮ್ಮೆ ವಾಕರಿಕೆಯ ರೀತಿ. ಮಾನವರಲ್ಲದೆ ಮೂಕ ಪ್ರಾಣಿಗಳ ಪ್ರಾಣಗಳಲ್ಲಿ ಪ್ರೀತಿಯೂ ಉಂಟು. ಹಾರಾಡುವ ಪಕ್ಷಿಗಳಿಗೆ ಮುತ್ತು ಕೊಡುವಂಥ ಪ್ರೀತಿ. ಪ್ರೀತಿಯ ವೇಗ ಆರಂಭದಲ್ಲಿ ವಿಳಂಬ, ಮಧ್ಯದಲ್ಲಿ ಸುಮಾರಾದರೂ ಅನಂತರ ಶರವೇಗ. ಪ್ರೀತಿ ತಡೆಯಲು ಸಾಧನಗಳು ಇಲ್ಲ, ಪ್ರೀತಿ ಪಡೆಯಲು ಸಾಧಿಸದೆ ಬೇರೆ ದಾರಿಯಿಲ್ಲ. ಪ್ರೀತಿಯ ರೀತಿಗಳು ನಾನಾ ಥರ, ಪ್ರೀತಿಯ ಪ್ರಯಾಣ ನಿರಂತರ. ಪ್ರೀತಿಗಾಗಿ ಒಮ್ಮೆ ವಿನಂತಿ, ಮಗದೊಮ್ಮೆ ಅಂಕಿಗಳ ಗಣತಿ. ಪ್ರೀತಿ ಬೇಕೇ ಬೇಕು, ಪ್ರೀತಿ ಸಿಗದ ಜೀವನ ಸಾಕಪ್ಪ ಸಾಕು.